ತಾಲೂಕು ಪಂಚಾಯಿತಿ ಕಚೇರಿ ಆವರಣದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳ ಕಚೇರಿಗೆ ಶಾಸಕ MY Patil ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಪಂಚ ಗ್ಯಾರಂಟಿ ಯೋಜನೆಗಳ ಪರಿಣಾಮಕಾರಿಯಾದ ಅನುಷ್ಠಾನಕ್ಕಾಗಿ ಪ್ರತ್ಯೇಕ ಕಚೇರಿ ಪ್ರಾರಂಭವಾಗಿರುವುದು ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಹಾಗೂ ಯೋಜನೆಗಳ ಫಲಿತಾಂಶಗಳು ಜನತೆಗೆ ತಲುಪಬೇಕಾದ ಮಹತ್ತರ ಗುರಿಯನ್ನ ಈ ಕಚೇರಿ ಸಾಧಿಸಲಿದೆ. ನಮ್ಮ ಸರ್ಕಾರ ಬಡವರು, ಮಧ್ಯಮ ವರ್ಗದವರು, ರೈತರು ಮತ್ತು ಏಳು ಕೋಟಿ ಕನ್ನಡಿಗರ ಹಿತ ಕಾಯುವ ಸರ್ಕಾರವಾಗಿದೆ. ರಾಜ್ಯದ ಬಡ ಮಧ್ಯಮ ವರ್ಗದವರ ಹಿತಕ್ಕಾಗಿ ಜಾರಿಗೆ ತಂದಿರುವ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನಕ್ಕಾಗಿ ರಚಿಸಲಾಗಿರುವ ಸಮಿತಿ ಜನರ ಬಳಿ ಹೋಗಿ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದೆಯೇ ಇಲ್ಲವೇ ಎನ್ನುವುದನ್ನು ಖಾತ್ರಿ ಮಾಡಿಸಿಕೊಳ್ಳುವುದು, ಯಾರಿಗೆ ತಲುಪುತ್ತಿಲ್ಲ ಅವರಿಗೆ ಸಹಾಯ ಮಾಡಿ ತಲುಪುವಂತೆ ಮಾಡಬೇಕೆಂದು ಸಲಹೆ ನೀಡಿದ ಅವರು, ತಾಲೂಕಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿ ಪ್ರಕಾಶ್ ಜಮಾದರ್ ಅವರನ್ನು ಆಯ್ಕೆ ಮಾಡಲಾಗಿದ್ದು, ಸದಸ್ಯರನ್ನಾಗಿ ನಿಜಗುಣಿ ಚಕ್ರವರ್ತಿ ಬೈರಾಮಡಗಿ, ರಾಜ್ಕುಮಾರ್ ಬಬಲಾದ್ ಮಾಶಾಳ್, ವಿಠಲ್ ಜಮಗೊಂಡ ಬಂಕಲಗಿ, ದತ್ತಪ್ಪ ಘಾಣೂರ್ ಆನೂರ್, ಶಕೀಲ್ ಹೊಸೂರ್, ಅಂಬರೀಶ್ ಬುರ್ಲಿ ಅಫಜಲ್ಪುರ, ಬಿಸ್ಮಿಲ್ಲಾ ಶಹಜಾನ್ ಖಾನ್, ಗುರುಕಿರಣ್ ಗಾಡ್ಗಾಂವ್, ಪ್ರವೀಣ್ ಕಲ್ಲೂರ್, ಸುಧಾಕರ್ ಆತ್ನೂರ್, ಅನಸೂಯ ಸುಲೇಕರ್, ದುಂಡಪ್ಪ ಜಮಾದರ್, ಶರಣು ಬಂದರ್ವಾಡ್, ಗಾಲಿ ಮುಜಾವರ್ ಅವರನ್ನ ನೇಮಕ ಮಾಡಲಾಗಿದೆ ಎಂದು ತಿಳಿಸಿದ ಅವರು, ತಾಲೂಕಿನ ಜನತೆಗೆ ಈ ಕಚೇರಿ ಆಶಾ ದೀಪವಾಗಲಿದೆ ಎಂದು ಹೇಳಿದರು.